ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಯಾವ ಎ ಸಿ ನೀವು ತೊಗೊಂಡು ಬರಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿದರೆ ಇನ್ನೂ ತುಂಬ ಒಳ್ಳೆಯದಾಗಿ ಸಪೋರ್ಟ್ ಆಗುತ್ತೆ. ಸೊ ಹೊಸ ಹೊಸ ಕಂಟೆಂಟ್ಸ್, ವೆರೈಟಿ ಕಂಟೆಂಟ್ಸ್ ತರ್ತಾ ಇದ್ದೀನಿ ನಾನು. ಆ ಡಿ ಟಿ ಎಚ್ ಬಗ್ಗೆ ನಾನು ಹೇಳೋದಿದೆ ಇನ್ಫಾರ್ಮೇಷನ್, ಯಾವ ಥರ ಫಿಲಪ್ ಮಾಡ್ಕೋಬೇಕು, ಸೆಲೆಕ್ಟ್ ಮಾಡ್ಕೋಬೇಕು ಚಾನಲ್ಸ್ ಅಂತ, ಅದು ಕೂಡ ಮಾಹಿತಿ ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಎ ಸಿ, ಯಾಕಂದರೆ ಬೇಸಿಗೆ ಕಾಲ ಬಂದಿದೆ, ಆಮೇಲೆ ಎ ಸಿ ಚಾಯ್ಸ್ ಮಾಡೋದ್ರಲ್ಲಿ ಭಾಳ ಕನ್ಫ್ಯೂಷನ್ ಇರುತ್ತೆ. ಯಾವ ಎ ಸಿ ತೊಗೋಬೇಕು, ಯಾವ ಥರದ ಎ ಸಿ ತೊಗೋಬೇಕು, ಎಷ್ಟು ಎನರ್ಜಿ ಸ್ಟಾರ್ ಇರಬೇಕು, ಇದೆಲ್ಲ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಫುಲ್ ವಿಡಿಯೋನ ಆರಾಮಾಗಿ ಕೂತ್ಕೊಂಡು ಪಾಪ್ಕಾರ್ನ್ ಅಥವಾ ಏನಾದರೂ ಚಿಪ್ಸ್ ಗಿಪ್ಸ್ ತಿಂತ ಮಸ್ತಾಗಿ ನೋಡಿ ಎಂಜಾಯ್ ಮಾಡಿ ಒಂದು ರೈಟ್ ಡಿಸಿಷನ್ ಮಾಡಿ ನೀವು ಎ ಸಿನ ಬೈ ಮಾಡಿರಿ. ಮೊದಲನೇದಾಗಿ ತಿಳ್ಕೊಳ್ಳೋಣ, three star, four star, five star ಇವು ಏನು ರೇಟಿಂಗ್ ಕೊಡ್ತಾರಲ್ಲ, ಯಾವ ಥರ ಕೊಡ್ತಾರೆ ಅಂದರೆ ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾದು ಒಂದು ಡಿಪಾರ್ಟ್ಮೆಂಟ್ ಆಫ್ ಎನರ್ಜಿ ಸೇವಿಂಗ್ ಇದೆ. ಸೊ ಅವ್ರನ್ನ ಅದು ಸ್ಟಿಕ್ಕರ್ನ ಲೇಬಲ್ ಪ್ರೊವೈಡ್ ಮಾಡ್ತಾರೆ. ಏನು ಬೇಸಿಸ್, ಯಾವ ಆಧಾರ ಮೇಲೆ ಪ್ರೊವೈಡ್ ಮಾಡ್ತಾರೆ ಅಂದರೆ ಅವ್ರು ಕ್ಯಾಲ್ಕುಲೇಟ್ ಮಾಡ್ತಾರೆ. ಈಗ ಎಷ್ಟು ಬಿಸಿ ಗಾಳಿ ಏನಿರುತ್ತಲ್ಲ ರೂಮಲ್ಲಿ, ಅದನ್ನು ಹೊರಗಡೆ ಹಾಕಲಿಕ್ಕೆ ಕಂಪ್ರೆಸರ್ ಫುಲ್ ಆನಲ್ಲಿ ರನ್ ಆಗುತ್ತೆ, ಅಂದರೆ ತಂಪು ಮಾಡಲಿಕ್ಕೆ. ಸೊ ಅದು ಎಷ್ಟೊತ್ತು ರನ್ ಮಾಡಿರ್ತೀರಾ, ಅದೇ ಟೈಮಲ್ಲಿ ಎಷ್ಟೊತ್ತು ಪವರ್ ಕನ್ಸ್ಯೂಮ್ ಆಗಿದೆ ಯೂನಿಟ್ಸಲ್ಲಿ ಅಂತ ಅವ್ರ ರೇಷಿಯೋನ ತೆಗೆದು ಒಂದು ರೇಟಿಂಗ್ ಕೊಡ್ತಾರೆ. So three point one to three point two, three point three to three point five ಈ ಥರ ಬೇರೆ ಬೇರೆ ನಂಬರ್ಸಿಗೆ ಬೇರೆ ಬೇರೆ ರೇಟಿಂಗ್ ಹಾಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂದರೆ ಜಾಸ್ತಿ ನಂಬರ್ ಇದ್ದರೆ ಜಾಸ್ತಿ ರೇಟಿಂಗ್, ಅದೇ ಥರ ಕಾಸ್ಟ್ಲಿ ಕೂಡ ಆಗುತ್ತೆ. ಅಂದರೆ ತ್ರೀ ಸ್ಟಾರ್ ಎನರ್ಜಿ ಇದ್ದಿದ್ದು ನೀವು ತೊಗೊಂಡ್ರೆ ಅದಕ್ಕಿಂತ ಕಾಸ್ಟ್ಲಿ ಫೈವ್ ಸ್ಟಾರ್, ಯಾಕಂದರೆ ಅದೇ ಥರ ಕೆಲಸ ಮಾಡ್ತೈತಿ ವಿತ್ ಪವರ್ ಸೇವಿಂಗ್. ಸೊ ಇದು ಬೇಸಿಕ್ ಇನ್ಫಾರ್ಮೇಷನ್, ವೆರಿ ಇಂಪಾರ್ಟೆಂಟ್ ಇದು. ಯಾಕಂದರೆ ಜಾಸ್ತಿ ಜನರು ಏನು ಕನ್ಫ್ಯೂಸ್ ಮಾಡಿಕೊಂಡು ಇವಾಗ ತ್ರೀ ಸ್ಟಾರ್ ಫೈವ್ ಸ್ಟಾರ್ ಈ ಥರ ಏನು ಕೊಟ್ಟಿದ್ದಾರೆ ಅದು ನಿಜವಾಗ್ಲೂ ಹಾಗೆ ಇರುತ್ತನಾ, ಅದೇ ಥರ ಕೆಲಸ ಮಾಡ್ತೈತಾ, ಅಂದರೆ ಅಷ್ಟು ಸೇವಿಂಗ್ಸ್ ಆಗುತ್ತೆ ನಮಗೆ ಫೈವ್ ಸ್ಟಾರಿಂದ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡ್ರೆ ಅಂತ. ಹೌದು, ನೀವು ವ್ಯತ್ಯಾಸ ಕಂಡು ಬರುತ್ತೆ. ಸೊ ಅದಕ್ಕೋಸ್ಕರ ಇನ್ವೆಸ್ಟ್ ನಿಮಗೆ ನಿಮ್ಮ ಹತ್ರ ಜಾಸ್ತಿ ಬಡ್ಜೆಟ್ ಇದೆಯಪ್ಪ ಅಂದರೆ ಡೆಫಿನೆಟ್ಲಿ ಬೈ ಫೈವ್ ಸ್ಟಾರ್ ಅಂತೀನಿ ನಾನು. ಸೊ ಇದು ಎನರ್ಜಿ ಎಫಿಷಿಯನ್ಸಿ. ಇದಾದಮೇಲೆ ಯಾವ್ದು ಎ ಸಿ ತೊಗೋಬೇಕು, ಎಷ್ಟೋ ಟೈಪ್ಸ್ ಇದೆ ಅಲ್ಲ, ವಿಂಡೋ ಎ ಸಿ ಇದೆ, split ಎ ಸಿ ಇದೆ. ಈಗ ಮಾಡರ್ನ್ ಆಗಿ ಇವತ್ತಿನ ಜನ್ರೇಷನಲ್ಲಿ ಜಾಸ್ತಿ ಸೇಲ್ ಆಗಿರೋದು, ಜಾಸ್ತಿ ಸೇಲ್ ಆಗೋದು ಅಂದರೆ split ಎ ಸಿ. ಸೊ ಅದನ್ನೇ ತೊಗೊಂಡು ಬರೋದು ಡೊಮೆಸ್ಟಿಕ್ ಪರ್ಪಸ್. ಅಂದರೆ ನಾವು ಮನೇಲಿನೇ ಎ ಸಿ ಹಾಕ್ಕೊಳೋದಪ್ಪ ಅಂದರೆ ಆಬ್ವಿಯಸ್ಲಿ ನೀವು ಹೋಗಿ ಸ್ಪ್ಲಿಟ್ ಏರ್ ಎ ಸಿನೇ ತೊಗೊಳ್ರಿ. ವಿಂಡೋ ಎ ಸಿ ಅಂದರೆ ಏನಾಗುತ್ತೆ, ಅದಕ್ಕೆ ಪರ್ಫೆಕ್ಟಾಗಿ ಸೈಜ್ ಬೇಕು. ಅದ್ರದ್ದು ಏನು ಅಡ್ವಾಂಟೇಜಪ್ಪ ಅಂದರೆ ವೆರಿ ಈಸಿ. ಅಂದರೆ ಒಂದು ಡಬ್ಬಿ ಇರುತ್ತಲ್ಲ, ಆ ಡಬ್ಬಿನ ಆನ್ ಮಾಡಿಬಿಟ್ರೆ ನಿಮಗೆ ಎ ಸಿನೇ ಆನ್ ಆಗಿಬಿಡುತ್ತೆ. ಅಂದರೆ ಏನು ಅಷ್ಟು ಈಸಿಯಾಗಿದೆ ಅದು ಇನ್ಸ್ಟಾಲೇಷನ್ನು, ಜಾಸ್ತಿ ಕಿರಿಕಿರಿ ಇರಲ್ಲ. ಬಟ್ ಏನಂದರೆ ಸ್ಪೇಷಿಯಸ್ ಇರಬೇಕು. ಈಗ ವಿಂಡೋದಲ್ಲೇ ಫಿಟ್ ಮಾಡೋದು ಅಥವಾ ಅದಕ್ಕೋಸ್ಕರ ನೀವು ಬ್ಲಾಕ್ನ ರೆಡಿ ಮಾಡಿಸಿ ಅದ್ರೊಳಗಡೆನೇ ಕೂಡಿಸ್ಬೇಕು. ಸೊ ಜಾಗ ಏನಿದೆ ಜಾಸ್ತಿ ಹಿಡಿಸ್ತೈತೆ ಅದಕ್ಕೆ. ಸೊ ಅದಕ್ಕೋಸ್ಕರ ವಿಂಡೋ ಎ ಸಿಗಿಂತ ಪ್ರಿಫರಬ್ಲಿ ಸ್ಪ್ಲಿಟ್ ಎ ಸಿನೇ ಚೆನ್ನಾಗಿ. ಆಮೇಲೆ split A C compare to window A C ಜಾಸ್ತಿ ಕೂಲಿಂಗ್ ಕೊಡುತ್ತೆ ನಿಮಗೆ. ಸೊ ಅದೆಲ್ಲ ಕನ್ಸಿಡರ್ ಮಾಡಿ ನೀವು ವಿಂಡೋ ಎ ಸಿ ಏನು ತಲೆ ಕೆಡಿಸ್ಕೋಬೇಡ್ರಿ. ಏನು ನನಗೆ ಒಂದು ತ್ರೀ ಫೋರ್ ತೌಸಂಡ್ ರುಪೀಸ್ ಉಳಿತೈತಪ್ಪ ವಿಂಡೋ ಎ ಸಿ ತೊಗೋಬೋದಲ್ಲ, ಆ ಥರ ಏನು ಯೋಚನೆ ಮಾಡಬೇಡ್ರಿ.
ಯಾಕಂದರೆ ಅಷ್ಟು ಕೂಲಿಂಗ್ ಎಫಿಷಿಯನ್ಸಿ ಇರೋದಿಲ್ಲ. ಇವಾಗಿಂದೆಲ್ಲ ಮಾಡರ್ನ್ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿ ಮೆಟೀರಿಯಲ್ಸ್ ಎಲ್ಲ ಒಳ್ಳೆ ಹಾಕೋದೇ ಸ್ಪ್ಲಿಟ್ ಎ ಸಿಯಲ್ಲಿ. ಸೊ ಅದಕ್ಕೋಸ್ಕರ ಸ್ಪ್ಲಿಟ್ ಎ ಸಿನೇ ತೊಗೊಂಡ್ಬರ್ರಿ. ಈಗ ನೆಕ್ಸ್ಟ್ ಲೆವೆಲಿಂದ ಏನಂದರೆ ಟವರ್ ಎ ಸಿ ಇದೆ, ಸ್ಟ್ಯಾಂಡಿಂಗ್ ಟವರ್ ಎ ಸಿ ಸಿಗುತ್ತೆ. ಅದೆಲ್ಲ ದೊಡ್ಡ ದೊಡ್ಡ ಮ್ಯಾರೇಜ್ ಹಾಲಲ್ಲಿ ಅಥವಾ ಈ ಥರ ಕಾನ್ಫರೆನ್ಸ್ ರೂಮಲ್ಲಿ ಅಲ್ಲೆಲ್ಲ ಯೂಸ್ ಮಾಡ್ಬೋದು. ಅದು around sixty thousand, seventy thousand, one lakhs ರುಪೀಸಿಗೆ ಸಿಗುತ್ತೆ. ಯಾಕಂದರೆ ತ್ರೀ ಟನ್ ಆ ಥರ ಸಿಗುತ್ತೆ ಅದರಲ್ಲಿ. ಸೊ ಒಂದು ಹ್ಯೂಜ್ ರೂಮಿಗೆ ಯೂನಿಫಾರ್ಮಾಗಿ ಕೂಲ್ ಮಾಡಬೇಕಂದ್ರೆ standing tower A C help ಆಗುತ್ತೆ. ಅದಕ್ಕಿಂತ ಜಾಸ್ತಿ ಅಂದರೆ ಪ್ಯಾಕೇಜ್ಡ್ ಎ ಸಿ ಅಂತ ಬರುತ್ತೆ. ಇನ್ನೊಂದು ಹೀಟ್ ಪಂಪ್ ಎ ಸಿಸ್ ಅಂತ ಬರುತ್ತೆ. ಹೀಟ್ ಪಂಪ್ ಅಂದರೆ ಅದು ಹೀಟರ್ ಕೂಡ ಇರುತ್ತೆ, ಪ್ಲಸ್ ಕೂಲಿಂಗ್ ಕೂಡ ಮಾಡುತ್ತೆ ಆ ಥರ. So it all depends on your budget, ಆಮೇಲೆ ಎಲ್ಲಿ ಫಿಕ್ಸ್ ಮಾಡಿಸ್ಬೇಕಂತ ಇದ್ದೀರಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಜನರಲ್ ಆಗಿ ನಾವು ಕನ್ಸ್ಯೂಮರ್, ಆ್ಯಸ್ ಎ ಕನ್ಸ್ಯೂಮರ್ ನಾವು ನಮ್ಮ ಮನೇಲಿ ಬೆಡ್ರೂಮಲ್ಲಿ ಅಥವಾ ಹಾಲಲ್ಲಿ, ಲಿವಿಂಗ್ ರೂಮಲ್ಲಿ ಎ ಸಿನ ಫಿಕ್ಸ್ ಮಾಡಿಸ್ತೀವಿ. ಸೊ ಯಾವ ಥರ ನೀವು ಎ ಸಿ ತೊಗೋಬೇಕು? ಈಗ ಸ್ಪ್ಲಿಟ್ ಏರ್ ಎ ಸಿ ತೊಗೊಳ್ರಿ ಅಂದೆ. So split air A C ಅಂದಿದ ತಕ್ಷಣ three star, four star or five star energy rating ಇದ್ದಿದ್ದನ್ನು ತೊಗೊಳ್ರಿ. ಒನ್ ಸ್ಟಾರ್, ಟೂ ಸ್ಟಾರ್ ಇದ್ದಿದ್ದು ತೊಗೊಳಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಸ್ವಲ್ಪ ಜಾಸ್ತಿನೇ ಪವರ್ ಕನ್ಸ್ಯೂಮ್ ಮಾಡುತ್ತೆ. ಆಮೇಲೆ ಅದಕ್ಕೆ ಏನು ಅವರು ಗ್ರೀನ್ ಅಂತ ನಾವು ಎನ್ವೈರ್ಮೆಂಟಿಗೆ ಹೆಲ್ಪ್ ಆಗೋಂಥ ಮೆಟೀರಿಯಲ್ಸ್ ಯೂಸ್ ಮಾಡ್ಲಿಕ್ಕೆ ಅಂತೀವಲ್ಲ, ಸೊ ಅದು ಏನು ರೆಫ್ರಿಜರೆಂಟ್ ಹಾಕಿರ್ತಾರೆ ಗ್ಯಾಸ್ ಅದರಲ್ಲಿ. ಸೊ ಒನ್ ಸ್ಟಾರ್ ಟೂ ಸ್ಟಾರ್ಲಿ ಅಂಥ ಪರಿ ಏನು ಇರೋದಿಲ್ಲ, ಅಂದರೆ ಜಾಸ್ತಿ ಎಮಿಟ್ ಮಾಡುತ್ತೆ ಅದು, ಏನು ಗ್ಯಾಸಿಂದ ಅಂಶ ಇರುತ್ತೆ ಅಲ್ಲ ಓಝೋನ್ ಲೇಯರಿಗೆ. ಸೊ ಅದಕ್ಕೋಸ್ಕರ ಅದು ಅಷ್ಟು ಎನರ್ಜಿ ಎಫಿಷಿಯನ್ಸಿ ಇರಲ್ಲ. ಸೊ ತ್ರೀ ಸ್ಟಾರಿಂದ three star or four star or five star ಯಾವ್ದಾದ್ರು ತೊಗೋಬೋದು ನೀವು. ಅದು ಬೇಸಿಕ್ ಫಸ್ಟ್ ಅದು ತಿಳ್ಕೊಬೇಕು ನೀವು. ಸೊ ಅದಾಗಿದ ತಕ್ಷಣ next inverter and non inverter A C. ಇತ್ತೀಚೆಗೆ ಭಾಳ ಕನ್ಫ್ಯೂಸ್ ಆಗಿದೆ, ಏನಪ್ಪ ಇದು ಇನ್ವರ್ಟರ್ ಎ ಸಿಸ್ ಬರ್ತಾ ಇದೆ, ಎದಕ್ಕೆ ಅದು ಅಷ್ಟು ಕಾಸ್ಟ್ಲಿಯರು, ನಿಜವಾಗ್ಲೂ ಅದು ಅಷ್ಟು ವರ್ಕ್ ಮಾಡುತ್ತೆ ನಾ ಇನ್ವರ್ಟರ್ ಅಂತ ಎ ಸಿ ಅಂದರೆ ಎಕ್ಸಾಕ್ಟ್ಲಿ ಏನಪ್ಪ ಅಂದರೆ very very simple. Inverter A ಸಿಯಲ್ಲಿ ಕಂಪ್ರೆಸರ್ ಏನಿರುತ್ತೆ ಅಲ್ಲ, ಅಂದರೆ ತಂಪು ಮಾಡ್ಲಿಕ್ಕೆ ನಾವು ಏನು ಆನ್ ಮಾಡಿ ಕೂಲ್ ಮೋಡ್ ಅಂತ ಇಡ್ತೀವಲ್ಲ, ಸೊ ತಂಪು ಮಾಡಬೇಕಾದ್ರೆ ಕಂಪ್ರೆಸರ್ ಏನು ಫ್ಯಾನ್ ಆನ್ ಆಗಿರುತ್ತೆ, ಅದು ಫ್ಯಾನ್ನ ಕಂಟ್ರೋಲೇಬಲ್ ಸ್ಪೀಡಲ್ಲಿ ರನ್ ಆಗುತ್ತೆ. ಅಂದರೆ ಈಗ ನಾನು ಟ್ವೆಂಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ಸಿಗೆ ಕೂಲ್ ಮಾಡ್ರಪ್ಪ ಇದು ರೂಮಿಗೆ ಅಂತ ನಾನು ಬಟನ್ ಮೇಲೆ ಒತ್ತಿದ ತಕ್ಷಣ, ಸೊ ಕಂಪ್ರೆಸರ್ ಏನು ಮಾಡುತ್ತೆ, ಅಷ್ಟೇ ಸ್ಪೀಡಲ್ಲೇ ರನ್ ಆಗಿ ಅಷ್ಟೇ ಅಕ್ಯುರೇಟಾಗಿ ನಿಮಗೆ ಕೂಲಿಂಗ್ ಕೊಡುತ್ತೆ. ಅಂದರೆ ಅಕ್ಯುರೇಟ್ ಪ್ರಿಸೈಸ್ ಕೂಲಿಂಗ್ ಅಂತ ಏನಂತಾರಲ್ಲ, ಅಷ್ಟು ಟ್ವೆಂಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ಸಿಗೆ ಅಷ್ಟೇ ಫ್ಯಾನ್ ಸ್ಪೀಡ್ ರನ್ ಆಗಿ ಕೂಲ್ ಕೊಡುತ್ತೆ. ಅದೇ ನಾನ್ ಇನ್ವರ್ಟರ್ ಎ ಸಿ ಇದ್ದರೆ ಏನಾಗ್ತಿತ್ತು, ಕಂಪ್ರೆಸರ್ ಫುಲ್ಲಾಗಿ ರನ್ ಆಗ್ತಿತ್ತು. ಅಂದರೆ ಫುಲ್ ಅದ್ರದ್ದು ಫ್ಯಾನ್ ಏನಿರುತ್ತಲ್ಲ ಫುಲ್ ಸ್ಪೀಡಾಗಿ ರನ್ ಆಗ್ತಿತ್ತು. ಇನ್ಸ್ಟೆಂಟಾಗಿ ನಿಮಗೆ ಜಲ್ದಿ ಕೂಲ್ ಆಗ್ತೆ, ಬಟ್ ಏನಪ್ಪ ಇಲ್ಲಿ ಅಂದರೆ ಪವರ್ ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ. ಯಾಕಂದರೆ ಕಂಪ್ರೆಸರು ನೀವು ಎಷ್ಟೇ ಟೆಂಪ್ರೇಚರ್ ಇರಲಿ, ಎಷ್ಟೇ ಇಡ್ರಿ, ಏಯ್ಟೀನ್ ಡಿಗ್ರಿ ಸೆಲ್ಸಿಯಸ್ ಆಗಬೇಕಂತ ಇಡ್ರಿ ಅಥವಾ ಟ್ವೆಂಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ ಆಗಬೇಕು ರೂಮ್ ಅಂತ ನೀವು ಇಟ್ಟರೆ ಇಲ್ಲಿ ಕಂಪ್ರೆಸರ್ ಫುಲ್ ಆನ್ ಆಗಿಬಿಡೋದು. ಸೊ ಮೋಟ್ರ್ ಫ್ಯಾನಿನ ಮೋಟ್ರ್ ಏನಿರುತ್ತಲ್ಲ ಫುಲ್ ಸ್ಪೀಡಲ್ಲಿ ರನ್ ಆಗುತ್ತೆ, ಅದಕ್ಕೋಸ್ಕರ ಜಾಸ್ತಿ ಪವರ್ ಕನ್ಸ್ಯೂಮ್ ಆಗುತ್ತೆ. So either it has to turn on or off. But ಇವಾಗ ನೀವು ಇನ್ವರ್ಟರ್ ಎ ಸಿ ತೊಗೊಂಡ್ರೆ ಏನಾಗುತ್ತೆ, ವೇರಿಯೇಬಲ್ ಸ್ಪೀಡಲ್ಲಿ ಅಂದರೆ ಸ್ಪೀಡ್ನ ಕಂಟ್ರೋಲ್ ಮಾಡ್ಬೋದು. ಈಗ ಏಯ್ಟೀನ್ ಡಿಗ್ರಿ ಸೆಲ್ಸಿಯಸ್ಸಿಗೆ ಎಷ್ಟು ಸ್ಪೀಡ್ ಬೇಕಾಗುತ್ತೆ ಕಂಪ್ರೆಸರ್ ಅಷ್ಟೇ ಸ್ಪೀಡಲ್ಲಿ ರನ್ ಆಗುತ್ತೆ. ಅದರಿಂದ ಪವರ್ ಎಫಿಷಿಯೆಂಟಾಗಿ ವರ್ಕ್ ಆಗುತ್ತೆ. ಆಮೇಲೆ ಪ್ರಿಸೈಸ್ ಕೂಲಿಂಗ್ ಕೂಡ ಅಕ್ಯುರೇಟಾಗಿ ಟ್ವೆಂಟಿ ಡಿಗ್ರಿ ಅಂದರೆ ಟ್ವೆಂಟಿ ಡಿಗ್ರಿನೇ ನಿಮಗೆ ಕೂಲ್ ಕೊಡುತ್ತೆ. ಸೊ ಇವೆರಡರ ವ್ಯತ್ಯಾಸ ಅದು. ಸೊ ಅದಕ್ಕೆ ನಿಮ್ಮ ಬಡ್ಜೆಟ್ ಜಾಸ್ತಿ ಇದ್ದರೆ ಡೆಫಿನೆಟಾಗಿ ನಾನು ರೆಕಮೆಂಡ್ ಮಾಡೋದು ಇನ್ವರ್ಟರ್ ಎ ಸಿನೇ ನೀವು ಬೈ ಮಾಡಿರಿ. ಹಾಗೇ ನಾನು ಇದ್ರದ್ದು ಯಾವ ಥರ ನನ್ನ ರೆಕಮೆಂಡೇಷನ್ ಇದೆ, ಏನೇನು ಎ ಸಿ ತೊಗೋಬೇಕು ನೀವು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಲಿಂಕ್ಸ್ ಎಲ್ಲ ಕೊಡ್ತೀನಿ. ನೀವು ಅಲ್ಲಿ ಕೂಡ ಹೋಗಿ ಬೇರೆ ಬೇರೆ ಬಡ್ಜೆಟಿಗೆ ನಿಮ್ಮ ಬಡ್ಜೆಟ್ ತಕ್ಕಂತೆ ನೀವು ಹೋಗಿ ಬೈ ಮಾಡಬಹುದು.
ಸೊ ನಾನು ಇವಾಗ ಅಂದೆ ಎನರ್ಜಿ ಎಫಿಷಿಯನ್ಸಿ ಯಾವ ಥರ ನೋಡಿ three star four star five star ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂದೆ. ಅದಾದಮೇಲೆ ಇನ್ವರ್ಟರ್ ಎ ಸಿ ತೊಗೋಬೇಕಾ ನಾನ್ ಇನ್ವರ್ಟರ್ ಎ ಸಿ ಅಂತ ಹೇಳಿದೆ. So non inverter A C ತೊಗೊಂಡ್ರೆ ಈಗ ಜಾಸ್ತಿ ಸಡನ್ನಾಗಿ ಕ ಪವರ್ ಬಿಲ್ ಜಾಸ್ತಿ ಆಗಿಬಿಡ್ತೈತೆ ಅಂತ ಏನಿಲ್ಲ. ಬಟ್ ಅಂದರೂ ಕೂಡ ಈಗ ಕಾಸ್ಟ್ಲಿಯರ್ ಎಂಡಲ್ಲಿ ನಾವೇನು ತೊಗೋತೀವಲ್ಲ ಇನ್ವರ್ಟರ್ ಎ ಸಿ ಆಮೇಲೆ ನಾನ್ ಇನ್ವರ್ಟರ್ ಎ ಸಿಗೆ ಡಿಫ್ರೆನ್ಸ್ ಏನಪ್ಪ ಅಂದರೆ around fifty percent bill saving ಅಂತಾರೆ. ನೀವು ಅಟ್ಲೀಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ಆದರೂ ಸೇವ್ ಆಗ್ತೈತಪ್ಪ ಬಿಲ್ ಅಂತಲೂ ಕೂಡ ಅನ್ಬೋದು ಇಯರ್ಲಿ. ಸೊ ಅದಕ್ಕೋಸ್ಕರ ಇನ್ವರ್ಟರ್ ಎ ಸಿ ಮೇಲೆ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡಿದರೆ ಕೂಡ ಪರವಾಗಿಲ್ಲ, ವರ್ತ್ the money ಇರುತ್ತೆ. ಹಾಗೆ ಫೀಚರ್ಸ್ ಕೂಡ ಜಾಸ್ತಿ ಕೊಟ್ಬಿಟ್ಟಿರ್ತಾರೆ ಇನ್ವರ್ಟರ್ ಎ ಸಿಯಲ್ಲಿ, ಯಾಕಂದರೆ ಜಾಸ್ತಿನೇ ಪೇ ಮಾಡಿರ್ತೀರಲ್ಲ ನೀವು ಆಲ್ರೆಡಿ. ಸೊ ಈ ಥರ ಇದೆ ಇನ್ವರ್ಟರ್ ವರ್ಸಸ್ ನಾನ್ ಇನ್ವರ್ಟರ್. ಇದಾದಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ನೋಡ್ರಿ, ರೆಫ್ರಿಜರೆಂಟ್ ಅಂತ ಏನಿರುತ್ತೆ ಇದೇ ನಮಗೆ ಇಂಪಾರ್ಟೆಂಟ್. ಕೂಲ್ ಮಾಡಲಿಕ್ಕೆ, ತಂಪು ಮಾಡಲಿಕ್ಕೆ ರೂಮು ರೆಫ್ರಿಜರೆಂಟೇ ಕಾರಣ. ರೆಫ್ರಿಜರೆಂಟ್ ಅಂದರೆ ಗ್ಯಾಸ್ ಫಾರ್ಮಲ್ಲಿ ಇರುತ್ತೆ. ಸೊ ಅದು ಎಂಥ ಗ್ಯಾಸಪ್ಪ ಅಂದರೆ H F C H C ಅಂದರೆ ಹೈಡ್ರೋಫ್ಲೋರೋಕಾರ್ಬನ್, ಹೈಡ್ರೋಕಾರ್ಬನ್, ಹೈಡ್ರೋಕ್ಲೋರೋಫ್ಲೋರೋಕಾರ್ಬನ್ಸ್ ಅಂತ ಬರುತ್ತೆ. ಸೊ ಇಲ್ಲಿ R four ten A compliant ಎಲ್ಲ ಗ್ರೀನ್ ಸಿಂಬಲ್ಸ್ ಎಲ್ಲ ಸ್ಟಿಕ್ಕರ್ಸ್ ಎಲ್ಲ ಹಾಕಿ ಬರ್ದಿರ್ತಾರೆ ನೋಡ್ರಿ, ನಮ್ಮ ಎ ಸಿ ಇಷ್ಟು ಗ್ರೀನ್ ಐತಿ, ನಮ್ಮ ಎ ಸಿ ಈ ಥರ ಎನರ್ಜಿ ಎಫಿಷಿಯೆಂಟ್ ಇದೆ ಅಂತ. ಇದರಲ್ಲಿ ಯಾವ್ದು ನೀವು ತೊಗೋಬೇಕಂದ್ರೆ R four ten A compliant ಏನಿದೆಯಲ್ಲ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂದ್ರೆ ಈಗ ನೀವು ಎ ಸಿನ ಬೈ ಮಾಡ್ಬೇಕಾದ್ರೆ ಅಲ್ಲಿ R four ten A compliant ಇದೆ ಇಲ್ಲ ಅಂತ ನೀವು ಕೇಳಬೇಕು. ಕಂಪ್ಲೇಂಟ್ ಅಲ್ಲ, ಕಂಪ್ಲಯಂಟ್ ಅಂದರೆ ಆರ್ ಫೋರ್ ಟೆನ್ ಎಗೆ ಅದು ಅನುಸರಿಸ್ತೀರಾ ಅಥವಾ ಇಲ್ಲ ಅನ್ನೋದನ್ನು ನೀವು ತಿಳ್ಕೊಬೇಕು. ಆರ್ ಫೋರ್ ಟೆನ್ ಎ ಅಥವಾ ಆರ್ ತರ್ಟಿ ಟು ಇರಲಿ, ಆರ್ ತರ್ಟಿ ಟು ಇದ್ದರೆ ಇನ್ನೂ ಒಳ್ಳೆಯದು. ಆರ್ ತರ್ಟಿ ಟುಗಿಂತ ಇನ್ನೂ ತುಂಬ ಗ್ರೀನೆಸ್ಟ್ ಅಂದರೆ ಏನಪ್ಪ ನಮ್ಮ ಪ್ರದೂಷಿತನೆಗೊಳ್ಳಲ್ಲ ನಮ್ಮ ವಾತಾವರಣ ಅಂದರೆ ಅದಕ್ಕೆ ಯಾವುದಂದರೆ ಆರ್ ಟೂ ನೈಂಟಿ ಅಂತ ಬರುತ್ತೆ. ಸೊ ತುಂಬಾ ಸ್ವಲ್ಪ ಕಾಸ್ಟ್ಲಿ ಅನ್ಬೋದು, ಫಾರ್ಟಿ ಫೈವ್ ತೌಸಂಡ್ ರುಪೀಸಿಗೆ ಆ ಥರ ಸಿಗುತ್ತೆ ಅದು A C one ton one and half ಟನ್ನಿಂದು. R two ninety ಇದ್ದರೆ ಏನಾಗ್ತೈತಿ ಅಂದರೆ ಅದು ಪ್ರೋಪೆನ್ ಗ್ಯಾಸ್ ಯೂಸ್ ಮಾಡಿರ್ತಾರೆ ಅದರಲ್ಲಿ, ಹೈಲಿ ಇನ್ಫ್ಲೇಮೇಬಲ್ ಕೂಡ ಅದು, ಅಂದರೆ ಬೆಂಕಿ ಹಚ್ಚೋ ಚಾನ್ಸಸ್ ಜಾಸ್ತಿ ಇರುತ್ತೆ ಗ್ಯಾಸ್ ಲೀಕ್ ಆದರೆ, ಅದೊಂದು ಹುಷಾರಿರಬೇಕು. ಎಲ್ಲ ಗ್ಯಾಸಸ್ಸು ಆ ಅದೇ ಥರ, ಬಟ್ ಇದು ಪ್ಯೂರೆಸ್ಟ್ ಲೆವೆಲ್ ಇರೋದ್ರಿಂದ ಕ್ವಿಕ್ಕಾಗಿ ಫೈರ್ನ ಹತ್ತೋ ಚಾನ್ಸಸ್ ಇರುತ್ತೆ ಲೀಕ್ ಆದರೆ. ಸೊ ಆರ್ ಟೂ ನೈಂಟಿ ಇದ್ದರೆ it's the greenest, ozone ಮೇಲೆ ಏನು ಇಂಪ್ಯಾಕ್ಟ್ ಮಾಡೋದಿಲ್ಲ. ಸೊ ನೀವು ಎನ್ವೈರ್ಮೆಂಟ್ ಕೂಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಸೊ ಆ ಥರ ಎ ಸಿ ಕೂಡ ನೀವು ತೊಗೋಬಹುದು. ಬಟ್ ಜನರಲಾಗಿ ಕಾಮನ್ ಆಗಿ ಇಂಡಿಯಾದಲ್ಲಿ ಜಾಸ್ತಿ ಸೇಲ್ ಆಗೋದಂದರೆ ಆರ್ ಫೋರ್ ಟೆನ್ ಎ ಅಥವಾ ಆರ್ ತರ್ಟಿ ಟು. ಇದಕ್ಕಿಂತ ಮುಂಚೆ ಎಲ್ಲ ಓಲ್ಡ್ ಮಾಡೆಲ್ಸಲ್ಲಿ R twenty two A Cs ಎಲ್ಲ ಬರ್ತಿತ್ತು. ಸೊ ಆರ್ ಟ್ವೆಂಟಿ ಟೂದು ಇವಾಗ ತೊಗೊಳಕ್ಕೆ ಹೋಗ್ಬೇಡ್ರಿ, ಇದ್ದರೆ ಕೂಡ ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ ಅಂದರೆ ಕೂಡ ತೊಗೊಳಕ್ಕೆ ಹೋಗ್ಬೇಡ್ರಿ, ಭಾಳನೇ ಎಮಿಟ್ ಮಾಡುತ್ತೆ ಅದು ಗ್ಯಾಸ್, ಅದರಿಂದ ರೇಡಿಯೇಷನ್ಸ್ ಇರ್ಬೋದು ಅದೆಲ್ಲ. ಸೊ ಇದೊಂದು ಇಂಪಾರ್ಟೆಂಟ್ ಹೇಳಬೇಕಾಗಿತ್ತು. ಇದಾದಮೇಲೆ ಈಗ ಫೀಚರ್ಸ್ ಫೀಚರ್ಸ್ ನೋಡ್ರಿ, it all depends on budget. ಈಗ ನಾನು ಟ್ವೆಂಟಿ ತೌಸಂಡ್ ರುಪೀಸ್ ಕೊಟ್ಟು ಒನ್ ಟನ್ ಎ ಸಿ ತೊಗೊಂಡು ಬರ್ತೀನಪ್ಪ ಅಂದರೆ ಸಾಧಾರಣವಾಗಿ ಜನರಲಾಗಿ ಏನಿರುತ್ತೆ ಅದೇ ರಿಮೋಟಲ್ಲಿ ಬಟನ್, ಒಂದು ಟೆಂಪ್ರೇಚರ್ ಲೋ ಮಾಡಲಿಕ್ಕೆ ಹೈ ಮಾಡಲಿಕ್ಕೆ ಒಂದು ನಂಬರ್ ಕಾಣಿಸುತ್ತೆ, ಎಲ್ ಸಿ ಡಿ ಡಿಸ್ಪ್ಲೇ ಇರುತ್ತೆ ಚಿಕ್ಕದಾಗಿ, ಅದ್ರ ಜೊತೆಗೆ ಫ್ಯಾನ್ ಅಂತ ಕೊಟ್ಟಿರ್ತಾನೆ, ಅದ್ರ ಜೊತೆಗೆ ಸ್ಪೀಡ್ನ ಕಂಟ್ರೋಲ್ ಮಾಡ್ಬೋದು ಅಥವಾ ಡಿಹ್ಯೂಮಿಡಿಫಿಕೇಷನ್ ಅಂತ ಒಂದು ಫೀಚರ್ ಬರುತ್ತೆ. ಸೊ ನೀವು ಎ ಸಿ ತೊಗೋಬೇಕಾದ್ರೆ ಇದೊಂದು ಇಂಪಾರ್ಟೆಂಟ್ ಇದೆ, ಡಿಹ್ಯೂಮಿಡಿಫಿಕೇಷನ್ ಇದೆಯಾ ಇಲ್ಲ ಅಂದರೆ ಇವಾಗ ಫುಲ್ ಭಾಳ ಸೆಕೆ ಆಗ್ತಾ ಇದೆಪ್ಪ ರೂಮಲ್ಲಿ, ಸ್ವಲ್ಪ ಕೂಲ್ ಆಗಬೇಕು ಅಂದರೆ ನೀವು ಇನ್ಸ್ಟೆಂಟಾಗಿ ಅದು ಮೂಡಿಗೆ ಆನ್ ಮಾಡ್ಬೋದು, ಡಿಹ್ಯೂಮಿಡಿಫಿಕೇಷನ್ ಮೂಡಿಗೆ ಆನ್ ಮಾಡ್ಬೋದು. ಜನರಲಾಗಿ ಏರ್ ಅಂತ ಕೊಟ್ಟಿರ್ತಾನೆ. ಸೊ ಅವಾಗ ಏನಾಗುತ್ತೆ, ಎಲ್ಲ ಸೆಕೆನ ಹೊರಗಾಗುತ್ತೆ, ಟೆಂಪ್ರೇಚರ್ ಕೂಡ ಸಾಧಾರಣವಾಗಿ ಕೂಲ್ ಆಗುತ್ತೆ without turning on the compressor. ಅಂದರೆ ಇಲ್ಲಿ ಎನರ್ಜಿ ಜಾಸ್ತಿ ಸೇವ್ ಆಗುತ್ತೆ. ಈ ಥರ ಫೀಚರ್ ಕೂಡ ಕೊಟ್ಟಿರ್ತಾರೆ, ಡಿಹ್ಯೂಮಿಡಿಫಿಕೇಷನ್ ಅಂತ ಅಥವಾ ಡಿಹ್ಯೂಮಿಡಿಫೈಯರ್ ಅಂತಾರೆ. ಸೊ ಅದೊಂದು ಇಂಪಾರ್ಟೆಂಟ್ ಫೀಚರ್. ಅದಾದಮೇಲೆ ಅದ್ರ ಜೊತೆಗೆ ಜಸ್ಟ್ ಕೂಲ್ ಮಾಡ್ಲಿಕ್ಕೆ ಒಂದಿರುತ್ತೆ, ಒಂದು ಆಟೋ ಇರುತ್ತೆ, ಒಂದು ಟೈಮರ್ ಇರುತ್ತೆ. ಅಂದರೆ ಇನ್ನೊಂದು ಒಂದು ಕೆಲವು ಬ್ರ್ಯಾಂಡ್ಸಲ್ಲಿ ನೈಟ್ ಮೋಡ್ ಅಂತ ಕೊಟ್ಟಿರ್ತಾನೆ. ಅಂದರೆ ನೀವು ನೈಟ್ ಮೋಡ್ ಇಟ್ಟು ಆನ್ ಮಾಡಿದ ತಕ್ಷಣ ಸ್ಟಾರ್ಟಿಂಗಿಗೆ ಅದು ನೀವು ಎಷ್ಟೇ ಟೆಂಪ್ರೇಚರ್ ಇರಲಿ, for example twenty four degree Celsius ಇಟ್ಟು ಮಲ್ಕೋತೀರಾ ಅಂದ್ಕೊಳ್ರಿ, ಅವಾಗ ಏನಾಗುತ್ತೆ, ನೈಟ್ ಮೋಡ್ ಆನ್ ಮಾಡಿದರೆ ಅದು ಟ್ವೆಂಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ ಆಗಿ ಇನ್ಸ್ಟೆಂಟಾಗಿ ಅಟೆಂಡ್ ಮಾಡಿ ಆಮೇಲೆ ನಿಧಾನಕ್ಕೆ ಅದು ರೈಸ್ ಮಾಡ್ತಾ ಹೋಗುತ್ತೆ. Twenty five, twenty six, twenty seven. ಅಂದರೆ ಇವಾಗ ರಾತ್ರಿ ಆಗಿದ ತಕ್ಷಣ ಸ್ವಲ್ಪ ಹೊರಗಡೆ ಜಾಸ್ತಿ ಚಳಿ ಆಗೋದ್ರಿಂದ ಒಳಗಡೆ ಕೂಡ ಜಾಸ್ತಿ ಚಳಿ ಆಗಬಾರ್ದು ನೋಡ್ರಿ, ಅದಕ್ಕೋಸ್ಕರ ಕರೆಕ್ಟಾಗಿ ನಿಮಗೆ ಕೂಲ್ ಮಾಡುತ್ತೆ. ಸೊ ಅದೊಂದು ವೆರಿ ಇಂಪಾರ್ಟೆಂಟ್. ನೈಟ್ ಮೋಡ್ ಇದ್ದರೆ ಅದು ಆ ಥರ ಹೆಲ್ಪ್ ಆಗುತ್ತೆ. ಅದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಅಗೇನ್ ಅದೊಂದು ಆ್ಯಡೆಡ್ ಫೀಚರ್ ಅನ್ಬೋದು. ಈಗ ಜಾಸ್ತಿ ಪ್ರೈಸ್ ಕೊಟ್ಟು ತೊಗೊಂಡ್ರೆ ಏನು ಬರುತ್ತೆ, ಒಂದು ವೈಫೈ ಫೀಚರ್ ಇರುತ್ತೆ. ವೈಫೈ ಅಂದರೆ ನೀವು ನಿಮ್ಮ ಸ್ಮಾರ್ಟ್ಫೋನಿಂದ ನಿಮ್ಮ ಎ ಸಿ ಕನೆಕ್ಟ್ ಮಾಡಿಕೊಂಡು ವರ್ಕ್ ಮಾಡಿಸ್ಬೋದು. ಬಟ್ ನಿಮ್ಮ ಸ್ಮಾರ್ಟ್ಫೋನಲ್ಲಿ I R blaster ಇರಬೇಕು. I R blaster ಇದ್ದರೆ ರಿಮೋಟ್ ಥರ ವರ್ಕ್ ಆಗುತ್ತೆ. ಅಥವಾ ಈವನ್ ವೈಫೈ ಫೀಚರ್ ಕೂಡ ಯೂಸ್ ಮಾಡಿಕೊಂಡು ವೈಫೈ ಮುಖಾಂತರ ಕನೆಕ್ಟ್ ಮಾಡ್ಕೊಂಡು ಕೂಡ ಯಾವುದೇ ಸ್ಮಾರ್ಟ್ಫೋನ್ ಇರಲಿ ನೀವು ವರ್ಕ್ ಮಾಡಿಸ್ಬೋದು ಅವ್ರದ್ದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿಕೊಂಡು. ಅದೊಂದು ಆ್ಯಡೆಡ್ ಫೀಚರ್. ಸೊ ಅದಕ್ಕೋಸ್ಕರ ನಾನು ಯಾವ ಬಡ್ಜೆಟಲ್ಲಿ ಯಾವ ಥರದ್ದು ಸಿಗ್ತಾ ಇದೆ ಅಂತ ಲಿಂಕ್ ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿಂದ ತೊಗೋಬೋದು. ಸೊ ಇವಾಗ ಯಾವ್ದು ತೊಗೋಬೇಕು ನೀವು, ಎಷ್ಟು ಟನ್ನಿಂದ ತೊಗೋಬೇಕು, ಒನ್ ಟನ್ ತೊಗೋಬೇಕಾ, one point five ton, two ton, it all depends on ನಿಮ್ಮ ರೂಮ್ ಸೈಜ್. ಈಗ for example around one forty square feet ಇದೆಯಪ್ಪ ನಿಮ್ಮ room, within one forty square feet ಅಂದರೆ probably around ten feet by fourteen feet ಅಂದ್ಕೊಳ್ರಿ. So ten feet by fourteen feet ಒಳಗಿದೆ ನಿಮ್ಮ ರೂಮ್ ಅಂದರೆ one ton A C is enough. ಈಗ one forty to one eighty square feet ಇದೆಯಪ್ಪ ನಿಮ್ಮ ರೂಮ್ ಸೈಜ್ ಅಂದರೆ ಅವಾಗ ನೀವು ಒನ್ ಪಾಯಿಂಟ್ ಫೈವ್ ಟನ್ನಿಂದ ತೊಗೋಬೇಕು. ಇವಾಗ ಒನ್ ಟನ್ನಿಂದ ಎರಡು ಹಾಕ್ಕೋಬೋದಾ ಅಂತಲೂ ನೀವು ಕೇಳ್ಬೋದು. ಹಾಕ್ಕೊಂಡ್ರೆ ಅದಕ್ಕೇನಾಗುತ್ತೆ, ಇಂಡೋರ್ ಯೂನಿಟ್ ಔಟ್ಡೋರ್ ಯೂನಿಟ್ ಅಂತ ಏನು ಬರುತ್ತಲ್ಲ, ಔಟ್ಡೋರ್ ಯೂನಿಟ್ ಎರಡೆರಡು ಬರುತ್ತೆ ಕಂಪ್ರೆಸರ್. ಸೊ ಎರಡು ಕಡೆ ನೀವು ಕಂಪ್ರೆಸರ್ನ ಒಳ ಹೊರಗಡೆ ಫಿಟ್ ಮಾಡಿಸ್ಬೇಕಾಗ್ತೈತಿ. So T D S process ಅದು. ಅದ್ರ ಬದಲಿ ನೀವು ಒನ್ ಪಾಯಿಂಟ್ ಫೈವ್ ಫೈವ್ ಟನ್ನಿಂದ ತೊಗೊಳೋದೇ ಉತ್ತಮ ಅಂತೀನಿ ನಾನು. So one point five ton, ಆಮೇಲೆ ಟೂ ಟನ್ ಅಂದರೆ ಇನ್ನೂ ಒನ್ ಏಯ್ಟಿ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇದ್ದರೆ ಟೂ ಟನ್ ಎ ಸಿನೇ ತೊಗೋಬೇಕು. ಸೊ ಈ ಥರ ನಿಮ್ಮ ರೂಮ್ ಸ್ಪೇಸ್ ಮೇಲೆ ಅವರು ಟೆಕ್ನಿಷಿಯನಿಗೆ ಕರ್ಕೊಂಡು ಬಂದರೆ ಕೂಡ ಅವ್ರು ಹೇಳ್ತಾರೆ, ಅಂದರೆ ನೀವು ಎ ಸಿ ಬೈ ಮಾಡ್ಲಿಕ್ಕೆ ಹೋಗಿರ್ತೀರಲ್ಲ, ಸೊ ನಿಮ್ಮ ರೂಮ್ ಸ್ಪೇಸ್ ಹೇಳಿದ್ರೆ ಅವ್ರು ಸಜೆಸ್ಟ್ ಮಾಡ್ತಾರೆ, ಅದು ಫೈನ್ ಇರುತ್ತೆ. ಬಟ್ ನಾನು ಇದೆಲ್ಲ ಫೀಚರ್ಸ್ ಏನು ಬೇರೆದು ಹೇಳಿದ್ನಲ್ಲ ಅದನ್ನೆಲ್ಲ ನೀವು ಗಮನವಿಟ್ಟು ಒಳ್ಳೆ ಎ ಸಿ ತೊಗೊಂಡು ಬರ್ರಿ. ಆಮೇಲೆ ಈಗ ಏನಂತಾರೆ, ಜಾಸ್ತಿ ಬಿಲ್ ಬಂದ್ಬಿಡ್ತೈತಪ್ಪ ಎ ಸಿ ಎಷ್ಟು ಬಿಲ್ ಬರ್ತೈತೆ ಅಂತ ಹೆಂಗೆ ಗೊತ್ತಾಗ್ಬೇಕು ನಮಗೆ ಅಂತಾರೆ. ಈಗ ಎಷ್ಟು ಬಿಲ್ ಬರ್ತೈತೆ ಅನ್ನೋದಕ್ಕಿಂತ ನಾನೇನು ಅಂತೀನಂದರೆ, ಇವಾಗ ನಾವು ಎ ಸಿ ಜನರಲಾಗಿ ಯೂಸ್ ಮಾಡದೆ around two to three months use ಮಾಡ್ತಿರ್ತೀವಿ ಮನೇಲಿ ಎ ಸಿ. ಅವಾಗೆಲ್ಲ ಬೇಸಿಗೆಗಾಲ ಫುಲ್ ಸಮ್ಮರ್ ಪೀಕ್ ಹೋಗಿರುತ್ತೆ ಸೀಸನ್. ಅವಾಗ ಏನಾಗುತ್ತೆ, ತ್ರೀ ಮಂತ್ಸಿಗೆ ಎಷ್ಟೇ ಟನ್ ಪ್ರಾಬ್ಲಿ ಅರೌಂಡ್ ಟೂ ಟನ್ನಿಂದ ಎ ಸಿನೇ ಹಾಕ್ಕೊಂಡಿರ್ತೀರ ಅಂದ್ಕೊಳ್ರಿ. ನೈಟ್ ಟೈಮ್ ನೀವು ಏನು ಮಾಡ್ಬೇಕು, ಮಲ್ಕ್ಬೇಕಾದ್ರೆ ಎ ಸಿ ಆನ್ ಮಾಡ್ಬೇಕಾದ್ರೆ ಕಂಟಿನ್ಯೂಸ್ ಆಗಿ ರನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಈಗ for example around one hour two hours ಆದಮೇಲೆ ನಿಮಗೆ ಸ್ವಲ್ಪ ಎಚ್ಚರ ಆಯ್ತಪ್ಪ ಅಂದರೆ ಅವಾಗ ಎ ಸಿ ಆಫ್ ಮಾಡ್ಬೋದು. ಅಷ್ಟೇ cooling around twenty twenty two degree ಆಗಿರುತ್ತೆ. ಸೊ ಅದನ್ನೇ ಅರೌಂಡ್ ಟೂ ಅವರ್ಸಿಗೆ ಆರಾಮಾಗಿ ಕ್ಯಾರಿ ಆನ್ ಆಗುತ್ತೆ. ಆಮೇಲೆ ಸ್ವಲ್ಪ ಸೆಕೆ ಆಗಿದ ತಕ್ಷಣ ಮತ್ತೆ ಎಚ್ಚರ ಆದರೆ ನೀವು ಆನ್ ಮಾಡ್ಬೋದು, ಅಥವಾ ನೈಟ್ ಮೋಡ್ ಕೂಡ ಆನ್ ಮಾಡಿ ಇಡ್ಬೋದು, ಅದು ಕೂಡ ಎನರ್ಜಿ ಎಫಿಷಿಯೆಂಟ್ ಆಗಿರುತ್ತೆ. ಅಥವಾ ನೀವು ಇನ್ವರ್ಟರ್ ಎ ಸಿ ತೊಗೊಂಡು ಬಂದರೆ ಇನ್ನೂ ಎನರ್ಜಿ ಸೇವಿಂಗ್ಸ್ ಆಗುತ್ತೆ. ಸೊ ಈ ಥರ ಸ್ವಲ್ಪ ನಾವು ಏನಾದರೂ ನ್ಯಾಕ್ ಈ ಥರ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ಕೊಂಡು ಯೂಸ್ ಮಾಡಿದರೆ ತುಂಬಾ ಕರೆಂಟ್ ಬಿಲ್ನ ನೀವು ಸೇವ್ ಮಾಡ್ಬೋದು. ಅದಕ್ಕೋಸ್ಕರ ಈಗ ಒಂದು ತ್ರೀ ಮಂತ್ಸಲ್ಲಿ ನೀವು ಟೂ ಟನ್ನಿಂದ ಎ ಸಿ ತೊಗೊಂಡು ಬಂದಿರ್ತೀರಪ್ಪ ಅಂದರೆ ಮೇ ಬಿ ಅರೌಂಡ್ ಎಷ್ಟಪ್ಪ ಜಾಸ್ತಿ ಪೇ ಮಾಡಿರ್ಬೋದು ನೀವು, four to five thousand rupees ಜಾಸ್ತಿ ಪೇ ಮಾಡಿರ್ಬೋದು ಎಲೆಕ್ಟ್ರಿಸಿಟಿ ಬಿಲ್. ಫೈವ್ ತೌಸಂಡ್ ರುಪೀಸಿಗೆ ನಿಮಗೆ ಒಳ್ಳೆ ನಿದ್ದೆ ಬಂದುಬಿಡುತ್ತೆ ನೈಟ್, ಹೌದಾ? ಎ ಸಿ ತಂಪಗಾಗಿದ್ದರೆ ರೂಮು ಭಾಳನೇ ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ಅದೊಂದು ವೆರಿ ಇಂಪಾರ್ಟೆಂಟ್ ಥಿಂಗ್. ಯಾಕಂದರೆ ಜಾಸ್ತಿ ಜನ ಮತ್ತೆ ನನಗೆ ನಿದ್ದೆ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ ಅಂತ ಹೇಳಿ ಬೇಸಿಗೆಗಾಲಲ್ಲಿದ್ದು ನೀವು ಏನು ಮೆಡಿಸಿನ್ಸಿಗೆ ಏನು ಖರ್ಚು ಮಾಡ್ತಿರಲ್ಲ ಅದನ್ನೇ ಖರ್ಚು ನೀವು ಎಲೆಕ್ಟ್ರಿಸಿಟಿ ಬಿಲ್ ಹಾಕ್ಬಿಟ್ರೆ ಮಸ್ತಾಗಿ ತಂಪಗಾಗಿ ಆರಾಮಾಗಿ ನಿದ್ದೆ ಕೂಡ ಮಾಡ್ತೀರಾ. ಅದ್ರ ಜೊತೆಗೆ ಏನಪ್ಪ ಒಂದು ಫೋರ್ ಫೈವ್ ತೌಸಂಡ್ ರುಪೀಸ್ ನೀವು ಮತ್ತೆ ಸೇವ್ ಮಾಡಬೇಕು. ಅದು ಟೂ ಟನ್ ಎ ಸಿಗೆ ಅಂತ ಇದ್ದೀನಿ ನಾನು. Around one one and half ton A C ಇದ್ದರೆ ಇನ್ನೂ ಕಡಿಮೆನೇ ಬರುತ್ತೆ bill, around two thousand rupees ಜಾಸ್ತಿ ಪೇ ಮಾಡ್ತೀರಾ ಅಂದ್ಕೊಳ್ರಿ ಟೂ ತ್ರೀ ಮಂತ್ಸಿಗೆ. ಸೊ ಮತ್ತು ಟೂ ತೌಸಂಡ್ ರುಪೀಸ್ ಪೇ ಮಾಡೋದು ವಿತ್ ನಿಮಗೆ ಒಳ್ಳೆ ನಿದ್ದೆ ಚೆನ್ನಾಗ, ಅಥವಾ ಅದನ್ನೇ ನೀವು ಮತ್ತೆ ಮೆಡಿಸಿನ್ಸಿಗೆ ನಿದ್ದೆ ಬರ್ತಾ ಇಲ್ಲ, ಏ ಜಾಸ್ತಿ ಕಾಸ್ಟ್ಲಿ ಆಗ್ತದಪ್ಪ ಬೇಡ ಬೇಡಪ್ಪ ಅಂತ ಹೇಳಿ ನೀವು ಬಿಟ್ಟರೆ ಮತ್ತು ಅದು ನಿಮ್ಮ ಇಷ್ಟ ಅದು. ಸೊ ಅದಕ್ಕೋಸ್ಕರ ಬೆನಿಫಿಟ್ ಜಾಸ್ತಿ ಇದೆ. ನೀವು initial investment around twenty twenty five at least thirty thousand rupees ಒಳಗೆ ಒಳ್ಳೆ ಎ ಸಿನೇ ತೊಗೊಂಡು ಬರ್ಬೋದು, ಒನ್ ಟನ್ ಅಥವಾ ಒನ್ ಪಾಯಿಂಟ್ ಫೈವ್ ಟನ್ನಿಂದು. ಈವನ್ ಫ್ಲಿಪ್ಕಾರ್ಟ್ ಅವ್ರದ್ದು ಮಾರ್ಕ್ಯೂ ಬ್ರ್ಯಾಂಡ್ ಏನಿದೆಯಲ್ಲ ವೆರಿ ಅಫೋರ್ಡೆಬಲ್ ಪ್ರೈಸಸಲ್ಲಿ ಕೊಡ್ತಾ ಇದ್ದಾರೆ. ನಾನು ಮೊನ್ನೆ ನೋಡ್ದಂಗೆ ಅರೌಂಡ್ ಟ್ವೆಂಟಿ ತೌಸಂಡ್ ರುಪೀಸಿಗೆ ನಿಮಗೆ ಒನ್ ಒನ್ ಆ್ಯಂಡ್ ಹಾಫ್ ಟನ್ನಿಂದ ಸಿಗ್ತಾಯಿತ್ತು A C. So very cheap price ಆಯಿತು. ಏನಪ್ಪ ಈಗ ಟೂ ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ರನ್ ಮಾಡ್ತೀನಿ ನಾನು ಎವ್ರಿ ನೈಟ್ ಅಂದರೆ around two thousand three thousand rupees ಜಾಸ್ತಿ ಆಗ್ಬೋದು ಬಿಲ್ ನಿಮಗೆ. ಸೊ ಅದರಿಂದ ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ ಅಲ್ಲ, that is very important, health very important. ಆಮೇಲೆ ಇನ್ನೊಂದು ಏನು ಅನ್ಕೋತಾರೆ ಜಾಸ್ತಿ ಜನರು ಅಂದರೆ, ಏ ಎ ಸಿ ಇದ್ದರೆ ನಮಗೆಲ್ಲ ಹೆಲ್ತ್ ಪ್ರಾಬ್ಲಮ್ ಆಗ್ತೈತಪ್ಪ, ಜಾಸ್ತಿ ಚಳಿಯಿಂದ ಅದು ಆಗ್ಬರಲ್ಲ ನಮಗೆ ಚಳಿ ಅಂತಾರೆ. ಆ ಥರ ಏನಿಲ್ಲ. ಈಗ ನಾನು ಎ ಸಿ ಯೂಸ್ ಮಾಡ್ತೀನಿ ಬೇಸಿಗೆ ಕಾಲದಲ್ಲಿ, ಅವಾಗ ಏನು ಅದ್ರದ್ದು ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಏನು ಫೇಸ್ ಮಾಡಿಲ್ಲ. ಯಾಕಂದರೆ ಅದು ಆಲ್ ಡಿಪೆಂಡ್ಸ್, ನೀವು ಎಲ್ಲಿ ಫಿಕ್ಸ್ ಮಾಡಿಸಿರ್ತೀರ, ಎಷ್ಟು ಗಾಳಿನ ತೊಗೋತೀರ ತಂಪಗಾಗಿ ಅಂತ ಅದು ಡಿಪೆಂಡ್ ಆಗುತ್ತೆ. ಯಾಕಂದರೆ ಕಂಟಿನ್ಯೂಸ್ ಆಗಿ ನಾನು ಒಂದೇ ವಿತೌಟ್ ಎನಿ ಸ್ವಿಂಗ್ ಫೀಚರ್ ಏನಿರುತ್ತೆ ಅಲ್ಲ, ಸ್ವಿಂಗ್ ಮಾಡ್ಲಾರ್ದಂಗೆ ರೂಮ್ನ ಯೂನಿಫಾರ್ಮ್ ಆಗಿ ಕೂಲ್ ಮಾಡಿಸ್ಲಾರ್ದಂಗೆ ಕಂಟಿನ್ಯೂಸ್ ಆಗಿ ನಾನು ಒಂದೇ ಕಡೆ ಇಟ್ಕೊಂಡ್ರೆ ಏನಾಗ್ತೈತಿ, ಆಬ್ವಿಯಸ್ಲಿ ಚಳಿಗೆ ಮತ್ತು ನೆಗಡಿ ಆಗ್ತೈತಿ, ಆ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತೈತಿ. ಸೊ ಕಂಟಿನ್ಯೂಸ್ ಆಗಿ ನೀವು ಒಂದೇ ಡೈರೆಕ್ಷನಲ್ಲಿ ಫ್ಲೋ ಇಡಬೇಡ್ರಿ, ಸ್ವಿಂಗ್ ಆಪರೇಷನ್ನ ಯೂಸ್ ಮಾಡ್ಬೇಕು ನೀವು. ಸ್ವಿಂಗ್ ಅಂದ ತಕ್ಷಣ ನನಗೆ ನೆನಪು ಬಂತು, ಇನ್ನೊಂದು ಫೀಚರ್ ಇರುತ್ತೆ ಎ ಸಿಯಲ್ಲಿ, ಜಾಸ್ತಿ ಪ್ರೈಸ್ ಕೊಟ್ಟರೆ ಡ್ಯೂಯಲ್ ಸ್ವಿಂಗ್ ಫೀಚರ್ ಕೊಟ್ಟಿರ್ತಾನೆ. ಅಂದರೆ ಈಗ ಸ್ವಲ್ಪ ನಾವು ಅಫೋರ್ಡೆಬಲ್ ಬಡ್ಜೆಟ್ ಪ್ರೈಸಲ್ಲಿ ಹೋದರೆ ಏನಾಗುತ್ತೆ, ಈವನ್ ಕಾಸ್ಟ್ಲಿಯರ್ ಮಾಡಲ್ಸಲ್ಲಿ ಕೆಲವು ಮಾಡಲ್ ಯಾವ ಥರ ಬಂದಿದೆ ಅಂದರೆ ಓನ್ಲಿ ಈ ಥರ ಟಾಪ್ ಟು ಬಾಟಮ್ ಸ್ವಿಂಗ್ ಆಗ್ತಾ ಇರುತ್ತೆ, ಒಳಗಡೆ ಏನಿರುತ್ತಲ್ಲ ನಮಗೆ ಮ್ಯಾನುವಲ್ ಆಗಿ ಹಿಂಗೆ ಟರ್ನ್ ಮಾಡ್ಲಿಕ್ಕೆ ಕೊಟ್ಟಿರ್ತಾನೆ. ಸೊ ಆ ಥರನೂ ಮಾಡ್ಕೋಬೋದು. ಬಟ್ ಸ್ಟಿಲ್ ಎರಡು ಫೀಚರ್ ಇದೆ ಕೇಳ್ರಿ. ಅಂದರೆ ಏನಪ್ಪ ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಲಿಂಗ್ ಆಗಬೇಕು, ಮೇಲ್ಗಡೆ ಸ್ವಿಂಗ್ ಆಗಬೇಕು, ಇದೇ ಥರ ಲೆಫ್ಟ್ ರೈಟ್ ಕೂಡ ಸ್ವಿಂಗ್ ಆಗಬೇಕು ಆಟೋಮೆಟಿಕ್ ಆಗಿ.
ಯಾಕಂದರೆ ಎಲ್ಲ ಎ ಸಿ ಸಿಗೆ ಮ್ಯಾನ್ಯಲ್ ಆಗಿ ಲೆಫ್ಟ್ ರೈಟ್ ಸ್ವಿಂಗ್ ಮಾಡೋದು ಕೊಟ್ಟಿರ್ತಾನೆ, ಆಟೋಮೆಟಿಕ್ಕಾಗಿ ಅಪ್ ಆ್ಯಂಡ್ ಡೌನ್ ಕೊಟ್ಟಿರ್ತಾನೆ. ಸೊ ಅದಕ್ಕೋಸ್ಕರ ಅದೊಂದು ಫೀಚರ್ ನೀವು ನೋಡಿ ತೊಗೋಬೋದು. ಸೊ ಹೆಲ್ತಿಗೆ ಏನು ಇಂಪ್ಯಾಕ್ಟ್ ಆಗೋದಿಲ್ಲ ಕರೆಕ್ಟಾಗಿ ಎ ಸಿನ ಯೂಸ್ ಮಾಡಿದರೆ. ಅದೊಂದು ಚೆನ್ನಾಗಿ ತಿಳ್ಕೊಳ್ರಿ. ಏ ನಮಗೆ ಆಗಲ್ಲಪ್ಪ, ಆಗಿ ಬರೋದಿಲ್ಲ, ಭಾಳ ಚಳಿ ಆಗ್ಬಿಡ್ತೈತೆ, ತಣ್ಣಗೆ, ಅದು ಎದಕ್ಕೆ ಅಂದರೆ ನೀವು ಕಂಟಿನ್ಯೂಸ್ ಆಗಿ ಒಂದೇ ಡೈರೆಕ್ಷನಲ್ಲಿ ಏರ್ ಫ್ಲೋ ಮಾಡಿರ್ತಿರಲ್ಲ, ಏಯ್ಟೀನ್ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್, ಯಾರಿದ್ರೂ ಕೂಡ ಚಳಿಗೆ ನೆಗಡಿ ಬಂದೇ ಬರುತ್ತೆ. ಅದಕ್ಕೋಸ್ಕರ ಸ್ವಿಂಗ್ ಯಾವಾಗಲೂ ಸ್ವಿಂಗ್ ಮೋಡಲ್ಲಿ ಆನ್ ಇಟ್ಟು ನೀವು around twenty one twenty two degrees ಅಥವಾ ಐಡಿಯಲ್ ಟೆಂಪ್ರೇಚರ್ ರೂಮ್ ಎಷ್ಟು ಅಂತಾರೆ, ಅರೌಂಡ್ ಟ್ವೆಂಟಿ ಫೋರ್ ಡಿಗ್ರೀಸ್ ಅಂತಾರೆ ತಾನೆ, twenty four to twenty six degrees ಇಟ್ಟರೆ ಏನು ಹೆಲ್ತಿಗೆ ಪ್ರಾಬ್ಲಮ್ ಆಗಲ್ಲ. ಸೊ ಅದನ್ನು ತಲೆಯಿಂದ ತೆಗೆದು ಹಾಕಿಡ್ರಿ. ಸೊ ಇಷ್ಟೆಲ್ಲ ಮಾಹಿತಿ ಕೊಟ್ಟಿನಿ, ಹೋಪ್ಫುಲಿ ನಿಮಗೆ ಇದರಿಂದ ಏನಿಲ್ಲ ಏನು ಇನ್ಫಾರ್ಮೇಷನ್ ತಿಳಿದಿರ್ತೈತಿ ಅಂತ ಅನ್ಕೋತೀನಿ. ಹಾಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ jai kannada tech. ಹೊಸ ಹೊಸ ಒಳ್ಳೆ ಒಳ್ಳೆ ವೀಡಿಯೋಸ್ ತರ್ತೀನಿ ನಾನು. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ take care everyone, bye bye.